Hi, welcome to my YouTube channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನನ್ನ ಮಗುಗೆ ಡೈಲಿ ಯೂಸ್ ಮಾಡೋ ಪ್ರಾಡಕ್ಟ್ ಯಾವುದೆಲ್ಲ ಅಂತ ನೋಡೋಣ. ನಾನು ಆಲ್ಮೋಸ್ಟ್ ಯೂಸ್ ಮಾಡೋದು ಇದೇ ಇಷ್ಟು. ಇಷ್ಟು ಬಿಟ್ಟರೆ ಎಕ್ಸ್ಟ್ರಾ ಅಂದರೆ ಇದು ಜಸ್ಟ್ ಬೇಬಿ ಕೇರ್ ಪ್ರಾಡಕ್ಟು, ಮತ್ತು ಮೆಡಿಸಿನ್ಸ್ ಎಲ್ಲ ಬೇರೆ ಇದೆ. ಇದು ಪ್ರಾಡಕ್ಟ್ ಅಂದರೆ ಸ್ನಾನ ಆದಮೇಲೆ ಡೈಲಿ ಯಾವುದೆಲ್ಲ ಯೂಸ್ ಮಾಡ್ತೀನಿ ಆ ಪ್ರಾಡಕ್ಟ್ಗಳೆಲ್ಲ ಇವು. ಫಸ್ಟಿಗೆ ನಾನು ಯೂಸ್ ಮಾಡೋದು ಬೇಬಿ ಆಯಿಲ್ ಯಾವುದು ಅಂದರೆ ಇದು ಹಿಮಾಲಯ. ನಾನು 3 ಮಂತ್ಸು ಕಂಟಿನ್ಯೂಸ್ಲಿ ಕೊಕೊನಟ್ ಆಯಿಲೇ ಯೂಸ್ ಮಾಡಿದ್ದು, ಯಾವುದು ಆಯಿಲ್ ಯೂಸ್ ಮಾಡಿಲ್ಲ. ಈಗ 3 ಮಂತ್ಸ್ ಆದಮೇಲೆ ನಾನು ಇದು ಹಿಮಾಲಯದ್ದು ಬೇಬಿ ಮಸಾಜ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಇದು ನನಗೆ 2-3 ಗಿಫ್ಟ್ ಬಂತು, ನಾನು ಪರ್ಚೇಸ್ ಮಾಡಿದೆ, ಸುಮ್ಮನೆ ವೇಸ್ಟ್ ಆಗುತ್ತಲ್ವಾ. ಮತ್ತು ಅಷ್ಟೇನು ಇದಿಲ್ಲ, ಕೊಕೊನಟ್ ಆಯಿಲ್ ಥರನೇ ಇದೆ, ಒಳ್ಳೆ ಪ್ರಾಡಕ್ಟೇ ಅದು. ಸೊ ಅದೇ ಮಸಾಜ್ ಆಯಿಲ್ನ ನಾನು ಯೂಸ್ ಮಾಡ್ತೀನಿ. ಇನ್ನು ನೆಕ್ಸ್ಟು ಡೈಪರ್ ಹಾಕುವಾಗ ಯೂಸ್ ಮಾಡ್ತೀವಲ್ಲ ರ್ಯಾಷಸ್ ಕ್ರೀಮ್, ಇದು ಮಾತ್ರ ನಾನು ಡರ್ಮಂಡಿಯೋದು ಯೂಸ್ ಮಾಡ್ತಾಯಿದ್ದೀನಿ. ನಾನು 2-3 ಯೂಸ್ ಮಾಡಿದೆ, ನನಗೆ ಬೆಸ್ಟ್ ಅನಿಸಿದ್ದು ಇದೆ ಡರ್ಮಂಡಿಯೋದು ಡೈಪರ್ ರ್ಯಾಷಸ್ ಕ್ರೀಮು. ಹಿಮಾಲಯ ನನಗೆ ಅಷ್ಟೇನು ಓಕೆ ಅನಿಸಿಲ್ಲ, ಸೊ ಅದು ನಾನು ಯೂಸ್ ಮಾಡಿಲ್ಲ, ಮಾಡಿದ್ದೆ ಸ್ಟಾರ್ಟಿಂಗು, ಆಮೇಲೆ ಬಿಟ್ಟೆ. ಮತ್ತು ಫೇಸಿಗೆ ಯಾವಾಗಾದರೂ ರ್ಯಾಷಸ್ ಆದ್ರೂ ನಾನು ಡರ್ಮಂಡಿಯೋದು ರ್ಯಾಷಸ್ ಕ್ರೀಮೇ ಯೂಸ್ ಮಾಡ್ತೀನಿ. ಹಿಮಾಲಯದ್ದು ಕಡಿಮೆ, ರ್ಯಾಷಸ್ ಆದಾಗ ಮಾತ್ರ, ಬೇರೆ ಟೈಮಲ್ಲೆಲ್ಲ ನಾನು ಹಿಮಾಲಯನೇ. ಅದಾದಮೇಲೆ ಬೇಬಿ ಲೋಷನ್ ಬಂದುಬಿಟ್ಟು ಇದು ಹಿಮಾಲಯದೇ ಲೋಷನು. ಇದು ಚೆನ್ನಾಗಿದೆ ಪ್ರಾಡಕ್ಟು, ಏನು ಅಷ್ಟೇ ಹೇಳು. ಒಬ್ಬೊಬ್ಬರು ಹೇಳ್ತಾರಲ್ಲ ಹಿಮಾಲಯ ಯೂಸ್ ಮಾಡಬಾರ್ದು, ಹಾಗಾಗುತ್ತೆ ಹೀಗಾಗುತ್ತೆ. ನಾನೀಗ 3 ಮಂತ್ಸಿಂದ ಕಂಟಿನ್ಯೂಸ್ ಯೂಸ್ ಮಾಡ್ತಾಯಿದ್ದೀನಿ, ನನಗೇನು ಹಾಗೆ ಇದಾಗಿಲ್ಲ. ನೆಕ್ಸ್ಟು ಬೇಬಿ ಪೌಡ್ರು ಸಹ ಅದೇ ಹಿಮಾಲಯದೇ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಇದು ಕ್ರೀಮ್, ಇದು ಬಂದುಬಿಟ್ಟು ಬೇಬಿ ಕ್ರೀಮು. ಇದು ನಾನು ಬರೀ ಫೇಸಿಗೆ ಹಾಕ್ತೀನಿ. ಇದು ಸಾಫ್ಟ್ ಆ್ಯಂಡ್ ಜೆಂಟಲ್ ಅಂತ ಬರುತ್ತೆ ಬೇಬಿ ಕ್ರೀಮೇ. ಇದನ್ನು ನಾನು ಬರೀ ಫೇಸಿಗೆ, ಬೇರೆ ನೆಕ್ಕಿಗೆ ಕೆಳಗೆ ಒಂದೊಂದು ಸಲ ಯೂಸ್ ಮಾಡ್ತೀನಿ, ಅದು ಬಿಟ್ಟರೆ ಫೇಸಿಗೆ ಯೂಸ್ ಮಾಡ್ತೀನಿ. ಇಷ್ಟು ಪ್ರಾಡಕ್ಟನ್ನು ನಾನು ಸ್ನಾನ ಆದಮೇಲೆ ಬಂದು ಯೂಸ್ ಮಾಡುವಂತಹದ್ದು ಇದೆಲ್ಲ. ಆಮೇಲೆ ವೈಪ್ಸ್ ಬಂದುಬಿಟ್ಟು ಇದು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು ಅನಿಸುತ್ತೆ, ಮಾಮ ಯಾವುದು ಚೆನ್ನಾಗಿದೆ ಇದು. ಇದು ನಾನು ಸೆಕೆಂಡ್ ಟೈಮ್ ಯೂಸ್ ಮಾಡ್ತಿರೋದು. ಒಂದು ಡೆಲಿವರಿ ಟೈಮಲ್ಲಿ ನಾನು ಅಂದರೆ ಪ್ರೆಗ್ನೆಂಟ್ ಇದ್ದಾಗಲೇ ನಾನು ಹಾಸ್ಪಿಟಲ್ ಬ್ಯಾಗ್ ಪ್ಯಾಕ್ ಮಾಡಿದ್ನಲ್ಲ, ಆವಾಗ ಪರ್ಚೇಸ್ ಮಾಡಿದ್ದೆ, ಚೆನ್ನಾಗಿತ್ತು. ಈಗ ಎರಡನೇ ಸಲ ತುಂಬ ಯೂಸ್ ಮಾಡಿದೆ, ನನಗೆ ಅದರಲ್ಲಿ ಬೆಸ್ಟ್ ಅನಿಸಿದೆ ಇದು. ಒಂದು 2-3 ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ ಮೀಶೋದಲ್ಲಿ. ಮತ್ತು ಪ್ರೈಸ್ ಸಹ ಅಫೋರ್ಡಬಲ್ ಆಗಿದೆ, 250ನೇನು 4 5 ಬರುತ್ತೆ ಪ್ಯಾಕು, ಚೆನ್ನಾಗಿದೆ ಇದಿಷ್ಟು. ಇದಾದಮೇಲೆ ಬಾಲಗ್ರಹ ತೈಲ, ಇದು ಎಷ್ಟು ಜನ ಯೂಸ್ ಮಾಡ್ತೀರಾ ಮಾಡೋಲ್ವ ನಮಗೆ ಗೊತ್ತಿಲ್ಲ, ನಾವಂತೂ ಯೂಸ್ ಮಾಡ್ತೀವಿ. ಅಂದರೆ ಇದನ್ನು ಬಂದುಬಿಟ್ಟು ಬೆಳಗ್ಗೆ ಮತ್ತು ಸಂಜೆ ಅಷ್ಟೊತ್ತಿಗೆ ಮಕ್ಕಳಿಗೆ ಈ ಸಂಧಿಯಲ್ಲೆಲ್ಲ ಹಾಕ್ತಾರೆ, ಅಂದರೆ ಜಾಯಿಂಟ್ಸ್ ಇರುತ್ತಲ್ಲ ಬೇಬೀಸಿಂದು, ಅಲ್ಲೆಲ್ಲ ಹಚ್ಚಬೇಕು ಅಂತಾರೆ. ಇದೊಂಥರ ತೈಲ, ಇದನ್ನು ನಾನು ಡೈಲಿ 2 ಟೈಮ್ಸ್ ಹಾಕ್ತೀನಿ ಅವನಿಗೆ. ಇದು ಹಾಕೋದ್ರಿಂದ ಸ್ವಲ್ಪ ಮಕ್ಕಳಿಗೆ ಹಠ ಕಡಿಮೆ ಆಗುತ್ತೆ, ಅಷ್ಟೊಂದು ಹಠ ಮಾಡಲ್ಲ ಅಂತ ಹೇಳ್ತಾರೆ. ನಿಜ ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ, ಆದರೆ ಇದು ಹಾಕ್ತೀನಿ ನಾನು. ಅಮ್ಮನವರೆಲ್ಲ ಹೇಳಿ ಹೇಳಿ ಈಗ ಹಾಕ್ತೀನಿ, ಡೈಲಿ ಹಾಕ್ತೀನಿ. ಮತ್ತು ನಾನು ಇಷ್ಟು. ಇನ್ನು ನೆಕ್ಸ್ಟ್ ಪ್ರಾಡಕ್ಟ್ ಇದು. ಇದು ನನ್ನ ಮಗುಗೆ ಕೋಲಿಕ್ ಪೇನ್ ಇತ್ತು, ಅಂದರೆ ಅವನಿಗೆ ಈವ್ನಿಂಗ್ ಕೋಲಿಕ್ ಇತ್ತು. ಈವ್ನಿಂಗ್ ಒಂದು 5:30 5 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿದ್ರೆ ಅವನು ನೈಟ್ ಒಂದು 11 ಓ ಕ್ಲಾಕ್ ತನಕ ಫುಲ್ ಕಂಟಿನ್ಯೂಸ್ಲಿ ಅಳೋದೆ. ಎಂತ ಮಾಡಿದ್ರೂ ಅಳ್ತಿದ್ದ. ಅವರು ಕೋಲಿಕೇಡ್ ಅಂತ ಔಷಧಿ ಕೊಟ್ಟಿದ್ದರು, ಅದು ಯೂಸ್ ಮಾಡೋ ಹಾಗಿಲ್ಲ ಅಂತೆ. ಸೊ ನಾನು ಅದು ಹಾಕಿದ್ರೂ ಅಳ್ತಾನೇ ಇದ್ದ. ಹೇಗೆ ಅಂದರೆ ನನಗೆ ತುಂಬ ಹಿಂಸೆ ಆಗ್ತಿತ್ತು. ಆಮೇಲೆ ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದೆ. ಇದು ಅಷ್ಟೇ 250 ರುಪೀಸು. ಇದನ್ನು ಯೂಸ್ ಮಾಡಿದ್ಮೇಲೆ ಅವನಿಗೆ ಆ ಥರದ್ದು ಏನೂ ಇದೇ ಆಗ್ತಾಯಿರಲಿಲ್ಲ, ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಿತ್ತು ಅವನಿಗೆ. ಇದು ರೋಲ್ ಆನು, ಟಮ್ಮಿ ಸುತ್ತ ರೋಲ್ ಮಾಡೋದು. ಇದು ಚೆನ್ನಾಗಿದೆ ಪ್ರಾಡಕ್ಟು. ನನಗೆ ಲೈಕ್ ಈಗ ಇಲ್ಲ ಅಷ್ಟು, 3 ಮಂತ್ಸ್ ಆದಮೇಲೆ 3 ಮಂತ್ಸ್ ತನಕ ನಂಗೆ ತುಂಬ ಸತಾಯಿಸಿದ್ದಾನೆ ಇದೊಂದು ಕೋಲಿಕ್ ಪೇನಿಂದ. ಇದಿಷ್ಟು ಇದು ಕೋಲಿಕ್ ಪೇನಿಂದು ಒಂದು ತೊಗೊಂಡಿದ್ದೀನಿ ಫ್ಲಿಪ್ಕಾರ್ಟಲ್ಲಿ, ಅದು ಬೇಕಾದ್ರೆ ಲಿಂಕ್ ಹಾಕಿರ್ತೀನಿ. ಇದು ಕಾಜಲು, ಇದು ನಾನು ಯೂಸ್ ಮಾಡೋದು ಕಡಿಮೆ, ಹಿಮಾಲಯದ್ದು. ಇದು ನಾನು ಕಾಲು ಅಡಿಗಡೆ ಮತ್ತು ತಲೆ ಸೈಡಲ್ಲಿ ಒಂದು ಲೆಫ್ಟ್ ಸೈಡು ರೈಟ್ ಸೈಡ್ ಒಂದು ಡಾಟ್ ಇಟ್ಬಿಡ್ತೀನಿ, ಅದಕ್ಕಾಗಿ ಅದು ತೊಗೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇದು ಪೌಡರ್ ಬಾಕ್ಸ್. ಇದು ಯಾವ ಟೈಪ್ ಅಂದರೆ ಇದು ಈ ಥರ ಇದ್ರ ಒಳಗಡೆ ಪೌಡ್ರ್ ಹಾಕಬೇಕು. ಇದು ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು I think. ಇದ್ರೊಳಗೆ ಪೌಡ್ರ್ ಹಾಕಿ ಯೂಸ್ ಮಾಡೋದು. ಜಾಸ್ತಿ ಪೌಡ್ರ್ ಬರೋಲ್ಲ, ಮತ್ತು ಒಂದು ಮೈ ತುಂಬ ಬೂದಿ ಥರ ಆಗಲ್ಲ, ಎಷ್ಟು ಬೇಕಷ್ಟು. ಮತ್ತು ನಾನು ಇನ್ನೊಂದು ಇಟ್ಕೊಂಡಿರ್ತೀನಿ ಎಕ್ಸ್ಟ್ರಾ, ಅಂದರೆ ಬೇಕಾಗುತ್ತೆ ಅಂತ. ಅದು ಬರೀ ಫೇಸಿಗೆ ಮಾತ್ರ ಯೂಸ್ ಮಾಡ್ತೀನಿ, ಇದನ್ನು ಬಾಡಿಗೆಲ್ಲ ಯೂಸ್ ಮಾಡ್ತೀನಿ. ಆಮೇಲೆ 2 ಬ್ರಷ್ಷು. ಇದು ಐಬ್ರೋ ಸೆಟ್ ಮಾಡೋಣ ಅಂತ ತಗೊಂಡಿದ್ದೆ. ಒಂದು 3 ಮಂತ್ಸ್ ಹಂಗೆ ಬಿಡಲ್ಲ, ಹಚ್ಚೋಕ್ಕೆ ಬಿಡಲ್ಲ. ಆದರೂ ಫೋರ್ಸಲ್ಲಿ ಮಲಗಿದಾಗ ಆ ಟೈಮಲ್ಲೆಲ್ಲ ಹಾಕ್ತೀನಿ. ಇದು ಒಂದು ಅಗ್ಲದ್ದು ತಗೊಂಡಿದ್ದೀನಿ, ಒಂದು ಶಾರ್ಟ್. ಫಸ್ಟೆಲ್ಲ ಇದು ಬೆಂಕಿ ಪಟ್ಟಣದಲ್ಲಿ ಬರುತ್ತಲ್ಲ ಕಡ್ಡಿ, ಅದರಲ್ಲಿ ಮತ್ತು ಬಡ್ಸಲ್ಲಿ ಮತ್ತು ಕೈಯಲ್ಲೆಲ್ಲ ಹಚ್ತಿದ್ರಂತೆ. ಇವಾಗೆಲ್ಲ ಬ್ರಷ್ ಅಲ್ಲ, ಸೊ ನಾನು 2 ಬ್ರಷ್ ತಗೊಂಡಿದ್ದೀನಿ. ಮತ್ತು ಇದೊಂದು ಇರುತ್ತೆ ಅವನು ಕಿಟ್ಟಲ್ಲಿ, ಅಂದರೆ ಡೈಲಿ ಯೂಸ್ ಮಾಡೋ ಕಿಟ್ಟಲ್ಲಿ. ಇದು ಬೇಬಿ ರಬ್ ವಿಕ್ಸಿಂದು. ಇದು ನಾನು ಈಗೀಗ ಯೂಸ್ ಮಾಡ್ತಿರೋದು. ಇದು 3 ಮಂತ್ಸ್ ಅಲ್ಲದೆ ಯೂಸ್ ಮಾಡಬಾರ್ದು ಅಂತಾರೆ, ಸೊ ಈಗ ಯೂಸ್ ಮಾಡ್ತೀನಿ. ಇದು 3 ಬೇಬಿಗೆ ಹಚ್ಚೋದು, ಪರ್ಫ್ಯೂಮು ಅಲ್ಲ ಇದು, ಬೇಬಿಗೆ ಹಚ್ಚಬೇಕು ಒಳ್ಳೆಯದು ಅಂತ ಹೇಳ್ತಾರಪ್ಪ. ನನಗಿದು ನೇಮ್ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ನಾನು ಯೂಸ್ ಮಾಡ್ತೀನಿ ಇದನ್ನು ಡೈಲಿ. ಇದೆಲ್ಲ ಪ್ರಾಡಕ್ಟ್ನ ನಾನು ಡೈಲಿ 3 ಟೈಮ್ಸ್ ಆದರೂ ಹಾಕ್ತೀನಿ. ಬೆಳಗ್ಗೆ ಮಾರ್ನಿಂಗು ಸ್ನಾನ ಆದ ತಕ್ಷಣ ಒಂದು ಸಲ, ಆಮೇಲೆ ಮಧ್ಯಾಹ್ನ ಒಂದು, ಅಂದರೆ ಅವನು ಮಲಗಿ ಏಳ್ತಾನಲ್ಲ ಈವ್ನಿಂಗು ಅಷ್ಟೊತ್ತಿಗೆ, ರಾತ್ರಿ ಮಲಗೋಷ್ಟೊತ್ತಿಗೆ. ಇದು ನನಗೆ ತುಂಬ ಟೈಮ್ ಬಂತು. ನಾನು ಪ್ರೆಗ್ನೆನ್ಸಿ ಇರುವಾಗ ಇದನ್ನು ಪರ್ಚೇಸ್ ಮಾಡಿದ್ದು ಆನ್ಲೈನಲ್ಲಿ. ಇದರಲ್ಲಿ ಇನ್ನೂ ಇದೆ, ಪ್ರಾಡಕ್ಟ್ ಖಾಲಿಯಾಗಿಲ್ಲ. ಇದೊಂದು ಬಾಕ್ಸು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ. ಆಮೇಲೆ ನನಗೆ ಹಾಸ್ಪಿಟ್ಲಲ್ಲಿ ಡಿಸ್ಚಾರ್ಜ್ ಆದಾಗ ಸ್ವಲ್ಪ ಕೊಟ್ಟರು. ಆಮೇಲೆ ನಂಗೆ ಅಂದರೆ ಅವ್ರದ್ದೇನೋ ಕಿಟ್ಟು ಆ ಟೈಪ್ ಗಿಫ್ಟಾಗಿ ಕೊಟ್ಟರು. ಆಮೇಲೆ ನಂಗೆ ಗಿಫ್ಟ್ಸೇ ಬಂದಿತ್ತು ಹಿಮಾಲಯದ್ದು. ಎಲ್ಲ ಬಂದಿದ್ದೆ ಹಿಮಾಲಯ ಪ್ರಾಡಕ್ಟೇ ಬಂದಿದ್ದು. ಇದಿಷ್ಟನ್ನು ನಾನು 3 ಮಂತ್ಸಿಂದ ನಾನು ಯೂಸ್ ಮಾಡ್ತಾನೇ ಇದ್ದೀನಿ, ಇನ್ನೂ ಖಾಲಿಯಾಗಿಲ್ಲ. ಅಂದರೆ ಅಷ್ಟು ಕ್ವಾಂಟಿಟಿ ಚೆನ್ನಾಗಿದೆ ಅಂತ ಪ್ರಾಡಕ್ಟಿದ್ದು. ಒಳ್ಳೆ ಪ್ರಾಡಕ್ಟು, ನನಗೇನು ಇಷ್ಟ ಆಯಿತು. ಚೇಂಜ್ ಮಾಡೋದೇನು ಇದರಲ್ಲೂ ಇಲ್ಲ, ಇದೇ ಯೂಸ್ ಮಾಡೋಣ ಅಂತ ಇದ್ದೀನಿ. ಮತ್ತು ಬೇಬಿ ಶಾಂಪು ಬಂದಿದೆ, ಅದಿಷ್ಟು ತನಕ ಯೂಸ್ ಮಾಡಿಲ್ಲ ನಾನು. ಇದು ಬಿಟ್ಟರೆ ಸೋಪು, ನಾನು ಅವನಿಗೆ ಯೂಸ್ ಮಾಡೋ ಸೋಪು ಇದು. ಇದು ಮೈಸೂರು ಸ್ಯಾಂಡಲ್ ಬೇಬಿ ಸೋಪು, ಇದನ್ನು ಯೂಸ್ ಮಾಡ್ತೀನಿ ಅಷ್ಟೆ. Thank you for watching.